ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಾವು ಗುಣಾಕಾರ ಒಂಬತ್ತು ತೊಂಬತ್ತೊಂಬತ್ತು ಒಂಬತ್ನೂರ ತೊಂಬತ್ತೊಂಬತ್ತು ಒಂಬತ್ತು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು ಈ ತರ ಒಂಬತ್ತು ಇದ್ದಾಗ ಈಸಿಯಾಗಿ ಯಾವ ರೀತಿ ಗುಣಿಸ್ಬೋದು ಅನ್ನೋದು ನೋಡ್ರಿ. ನಿಮ್ಗೆ ಗೊತ್ತು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಒಂಬತ್ತೊಂಬತ್ತನೇ ಎಂಬತ್ತೊಂದು. ಅದು ಹೊಸ ಟೈಪ್ ಮಾಡೋದು. ಈ ನಾಲ್ಕರೊಳಗ ಒಂದನ್ನ ಮೈನಸ್ ಮಾಡ್ಕೊರಿ, ಎಷ್ಟು ಬಂತು? ಮೂರು ಬಂತು. ಈ ಬಂದು ಮೂರನ್ನ ಇದ್ರೊಳಗೆ ಮೈನಸ್ ಮಾಡ್ಕೊರಿ, ಎಷ್ಟಾಯ್ತು? ಮೂವತ್ತಾರು. ಒಂಬತ್ತು ನಾಲ್ಕಲೆ ಮೂವತ್ತಾರು. ಇಲ್ಲಿ ಹಂಗ ಮಾಡ್ರಿ, ಮೊದಲನೇ ಸಂಖ್ಯೆಯಲ್ಲಿ ಒಂದು ಮೈನಸ್ ಮಾಡ್ಕೊರಿ, ಎಷ್ಟು ಬಂತು? ಒಂಬತ್ತರಾಗ ಒಂದು ಹೋದ್ರೆ ಎಂಟು. ಈ ಎಂಟನ್ನ ಇದ್ರೊಳಗೆ ಮೈನಸ್ ಮಾಡ್ರಿ, ಒಂಬತ್ತರೊಳಗೆ ಎಂಟು ಹೋದ್ರೆ ಒಂದು, ಒಂಬತ್ತು ಒಂಬತ್ತಲೇ ಎಂಬತ್ತೊಂದು. ಇಲ್ಲೇನ್ ಮಾಡ್ರಿ, ಮೊದಲನೇ ಸಂಖ್ಯೆ ಒಳಗೆ ಒಂದು ಮೈನಸ್ ಮಾಡ್ರಿ, ನಲವತ್ತೈದರೊಳಗ ಒಂದು ಹೋದ್ರೆ ಎಷ್ಟಾಯ್ತು? ನಲವತ್ನಾಲ್ಕು. ಈ ನಲವತ್ನಾಲ್ಕನ್ನ ಇದ್ರೊಳಗೆ ಮೈನಸ್ ಮಾಡ್ಕೊರಿ, ತೊಂಬತ್ತೊಂಬತ್ತರೊಳಗ ನಲವತ್ನಾಲ್ಕು ಹೋದ್ರ ಐವತ್ತೈದು ಉಳಿತು. ಅಂದ್ರೆ ಒಂಬತ್ತರಾಗ ನಾಲ್ಕು ಕಳೀರಿ, ಈ ಒಂಬತ್ತರಾಗ ನಾಲ್ಕು ಕಳೀರಿ. ಇಲ್ಲಿ ಹಂಗ ಮಾಡ್ರಿ, ಇದ್ರೊಳಗ ಒಂದನ್ನ ಮೈನಸ್ ಮಾಡ್ರಿ, ಒಂದನ್ನ ಮೈನಸ್ ಮಾಡ್ರ ಎರಡ್ನೂರ ಇಪ್ಪತ್ತ ಮೂರರೊಳಗ ಒಂದು ಮೈನಸ್ ಮಾಡ್ರ ಎರಡು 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 ಎರಡ್ನೂರ ಇಪ್ಪತ್ತೆರಡು ಬಂತು. ಈ ಎರಡ್ನೂರ ಇಪ್ಪತ್ತೆರಡನ್ನ ಇದ್ರೊಳಗೆ ಮೈನಸ್ ಮಾಡ್ರಿ, ಅಂದ್ರ ಒಂಬತ್ತರಾಗ ಎರಡು ಹೋದ್ರೆ ಏಳು ಉಳಿತು, ಒಂಬತ್ತರಾಗ ಎರಡು ಹೋದ್ರೆ ಏಳು ಉಳಿತು, ಒಂಬತ್ತರಾಗ ಎರಡು ಹೋದ್ರೆ ಏಳು ಉಳಿತು. ಅಂದ್ರೆ ಎರಡ್ನೂರ ಇಪ್ಪತ್ತೊಂಬತ್ತಕ್ಕೆ ಇಪ್ಪತ್ಮೂರಕ್ಕ ಒಂಬತ್ನೂರ ತೊಂಬತ್ತೊಂಬತ್ತು ಗುಣಿಸಿದ್ರೆ ಎಷ್ಟು ಬರ್ತದೆ? ಅಂದ್ರ ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು. ಇಲ್ಲಿ ಹಂಗ ಮಾಡ್ಬೋದು. ಏನು, ಇದರಲ್ಲಿ ಒಂದನ್ನು ಮೈನಸ್ ಮಾಡ್ರಿ, ಇಲ್ಲಿ ಒಂದ್ ಮೈನಸ್ ಮಾಡಿದ್ರೆ ಎಷ್ಟು ಬರ್ತದ? ಆ ಇದ್ರೊಳಗೆ ಒಂದ್ ಮೈನಸ್ ಮಾಡ್ರೆ ಎಂಟು ಎಂಟು ಆರು ಐದು ಬರ್ತದೆ. ಅಂದ್ರೆ ಎಂಟು ಸಾವಿರದ ಎಂಟುನೂರ ಅರವತ್ನಾಲ್ಕೊಳಗ ಒಂದ್ ಮೈನಸ್ ಮಾಡ್ರೆ ಸಾರಿ ಮೂರು ಬರುತ್ತೆ. ಅರವತ್ನಾಲ್ಕೊಳಗೆ ಒಂದ್ ತೆಗೆದ್ರೆ ಅರವತ್ಮೂರು ಬಂತು. ಇದನ್ನ ಇದ್ರೊಳಗೆ ಮೈನಸ್ ಮಾಡ್ಬೇಕು. Eight eight six three, nine ಒಳಗ ತ್ರೀ ತೆಗೆದ್ರ ಸಿಕ್ಸ್ ಬಂತು, ನೈನ್ ಒಳಗ ಸಿಕ್ಸ್ ತೆಗೆದ್ರ ತ್ರೀ ಬಂತು, ನೈನ್ ಒಳಗೆ ಏಟ್ ತೆಗೆದ್ರ ಒಂದ್ ಬಂತು, ನೈನ್ ಒಳಗೆ ಏಟ್ ತೆಗೆದ್ರ ಒಂದ್ ಬಂತು. ತ್ರೀ ಎಂಟು ಕೋಟಿ ಎಂಬತ್ತಾರು ಲಕ್ಷ ಮೂವತ್ತ ಒಂದು ಸಾವಿರದ ಒಂದೂರ ಮೂವತ್ತಾರು. ಈ ಈ ರೀತಿಯಾಗಿ ಒಂಬತ್ತು ತೊಂಬತ್ತೊಂಬತ್ತು ಒಂಬತ್ನೂರ ತೊಂಬತ್ತೊಂಬತ್ತು ಒಂಬತ್ತು ಸಾವಿರದ ತೊಂಬತ್ತೊಂಬತ್ತು ಇದ್ದಾಗ ಈಸಿಯಾಗಿ ನಾವೇನ್ ಮಾಡ್ಬೋದು, ಗುಣಾಕಾರವನ್ನು ಮಾಡ್ಬೋದು. ನೀವು ಇದನ್ನ ಟ್ರೈ ಮಾಡಿ, ಟ್ರೈ ಮಾಡಿ ಲೆಕ್ಕವನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಾಲ್ಕುನೂರ ಎಂಬತ್ಮೂರೊಳಗ ಎಂಬತ್ಮೂರಕ್ಕ ಒಂಬತ್ನೂರ ತೊಂಬತ್ತೊಂಬತ್ತರಿಂದ ಗುಣಾಕಾರ ಮಾಡಿ ಹೇಳಿ. Thank you.